ಇನ್ನು ಮೈಸೂರು ಲೋಕಾಯುಕ್ತದಲ್ಲಿ ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆ ಆಗ್ತಾ ಇದೆ. ಈ ಕಡೆ ರಾತ್ರೋರಾತ್ರಿ ಲೋಕಾಯುಕ್ತ ಕಚೇರಿಗೆ ಬಂದಿದ್ದಾರೆ ಸಿಎಂ ಬಾಮೈದ. ಲೋಕಾಯುಕ್ತ ಕಚೇರಿಗೆ ಮಲ್ಲಿಕಾರ್ಜುನ ಸ್ವಾಮಿ ಭೇಟಿ ಕೊಟ್ಟಿದ್ದಾರೆ ರಾತ್ರೋರಾತ್ರಿ. ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗಿದೆ ಇದು. ಪ್ರಕರಣದ A3 ಆಗಿದ್ದಾರೆ ಮಲ್ಲಿಕಾರ್ಜುನ ಸ್ವಾಮಿ. ರಾತ್ರಿ 7:30ಕ್ಕೆ ಲೋಕಾಯುಕ್ತ ಕಚೇರಿಗೆ ಮಲ್ಲಿಕಾರ್ಜುನ ಸ್ವಾಮಿ ಭೇಟಿ ಕೊಟ್ಟಿದ್ದಾದ್ರೂ ಯಾಕೆ ಹಾಗಾದ್ರೆ? ನಟೇಶ್ ವಿಚಾರಣೆ ಮುಗಿತಾ ಇದ್ದಂತೆ ಮಲ್ಲಿಕಾರ್ಜುನ ಸ್ವಾಮಿ ಎಂಟ್ರಿ ಕೊಟ್ಟಿದ್ದಾರೆ. ನಿನ್ನೆ ನಟೇಶ್ ವಿಚಾರಣೆ ನಡೆಸಲಾಯಿತು ಲೋಕಾಯುಕ್ತ ಅಧಿಕಾರಿಗಳಿಂದ. ಅವರು ವಿಚಾರಣೆ ಮುಗಿತಾ ಇದ್ದಂತೆ ಮಲ್ಲಿಕಾರ್ಜುನ ಸ್ವಾಮಿ ಲೋಕಾಯುಕ್ತ ಕಚೇರಿಗೆ ಹೋಗಿದ್ದಾರೆ. ಈಗ ತೀವ್ರ ಅನುಮಾನವನ್ನ ಮೂಡಿಸ್ತಾ ಇದೆ ಮಲ್ಲಿಕಾರ್ಜುನ ಸ್ವಾಮಿ ಅವರ ಈ ಭೇಟಿ. ತನಿಖಾಧಿಕಾರಿಯನ್ನ ರಾತ್ರಿ ವೇಳೆ ಆರೋಪಿ ಹಾಗಾದ್ರೆ ಭೇಟಿಯಾಗಿರೋದು ಯಾಕೆ? ನೋಟಿಸ್ ಇಲ್ಲದೆ ಲೋಕಾಯುಕ್ತರ ಕಚೇರಿಗೆ ಬಂದಿದ್ದಾದ್ರೂ ಯಾಕೆ? ಮಲ್ಲಿಕಾರ್ಜುನ ಸ್ವಾಮಿ ಭೇಟಿ ಕಚೇರಿಯಲ್ಲೇ ಇದ್ರು ಆ ಸಂದರ್ಭದಲ್ಲಿ SP Udesh. ತೀವ್ರ ಅನುಮಾನವನ್ನ ಮೂಡಿಸ್ತಾ ಇದೆ ಲೋಕಾಯುಕ್ತ ತನಿಖೆ. ಈಗ ಲೋಕಾಯುಕ್ತ ತನಿಖೆ ವೇಳೆ ಅಚ್ಚರಿಯ ಬೆಳವಣಿಗೆಗಳು ಸಹ ಆಗ್ತಾ ಇದೆ. ನಿನ್ನೆ ನಟೇಶ್ ಅವರ ಮುಡಾದ ಮಾಜಿ ಆಯುಕ್ತ ನಟೇಶ್ ವಿಚಾರಣೆಯನ್ನ ನಡೆಸಲಾಯಿತು ಲೋಕಾಯುಕ್ತ ಅಧಿಕಾರಿಗಳಿಂದ. ನಟೇಶ್ ವಿಚಾರಣೆ ಮುಗಿತಾ ಇದ್ದಂತೆ 7:30ಗೆ ಮಲ್ಲಿಕಾರ್ಜುನ ಸ್ವಾಮಿ ಅವರು ಲೋಕಾಯುಕ್ತ ಕಚೇರಿಗೆ ಬರ್ತಾರೆ ದಿಢೀರಂತ. ಯಾಕಂದ್ರೆ ಲೋಕಾಯುಕ್ತ ಇದುವರೆಗೂ ಸಹ ಅವರಿಗೆ ನೋಟಿಸ್ ಕೊಟ್ಟಿಲ್ಲ, ಬನ್ನಿ ವಿಚಾರಣೆಗೆ ಹಾಜರಾಗಿ ಅಂತ. ಆದ್ರೂ ಸಹ ಮಲ್ಲಿಕಾರ್ಜುನ ಸ್ವಾಮಿ 7:30ಗೆ ಹೋಗಿದ್ದಾದ್ರೂ ಯಾಕೆ ಅನ್ನುವಂತ ಅನುಮಾನಗಳಿಗೆ ಈಗ ಕಾರಣ ಆಗ್ತಾ ಇದೆ. ಒಂದು ವೇಳೆ ಅವರಿಗೆ ನೋಟಿಸ್ ಕೊಟ್ಟಿದ್ದೇ ಆಗಿದ್ರೆ ಬೆಳಗ್ಗೆ ಅಥವಾ ಮಧ್ಯಾಹ್ನದಲ್ಲಿ ಭೇಟಿ ಆಗಬೇಕಾಗಿತ್ತು, ಆದ್ರೆ 7:30ಗೆ ಹೋಗಿದ್ ಯಾಕೆ ಅಂತ ಈಗ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ.
ರಾತ್ರೋರಾತ್ರಿ ಲೋಕಾಯುಕ್ತ ಕಚೇರಿಗೆ ಸಿಎಂ ಬಾಮೈದ ಭೇಟಿ ನೀಡಿದ್ದಾರೆ. ಮಲ್ಲಿಕಾರ್ಜುನ ಭೇಟಿ ಬಗ್ಗೆ ದೂರುದಾರ ಸ್ನೇಹಮಯಿ ಕೃಷ್ಣ ಅನುಮಾನ ವ್ಯಕ್ತಪಡಿಸ್ತಾರೆ. ಸಿಎಂ ಬಾಮೈದ ಈ ಪ್ರಕರಣದಲ್ಲಿ ಪ್ರಭಾವ ಬೀರ್ತಾ ಇದ್ದಾರೆ ಅಂತ ಅನುಮಾನ ವ್ಯಕ್ತಪಡಿಸ್ತಾರೆ ಸ್ನೇಹಮಯಿ ಕೃಷ್ಣ. ರಾತ್ರಿಯ ವೇಳೆ ತನಿಖಾಧಿಕಾರಿ ಭೇಟಿ ಮಾಡುವ ಉದ್ದೇಶ ಆದ್ರೂ ಏನು? ಲೋಕಾಯುಕ್ತದ ಅಧಿಕಾರಿಗಳ ಬಗ್ಗೆ ಸಾಕಷ್ಟು ಅನುಮಾನ ಇದೆ. ಸತ್ಯ ಹೇಳುವವರು ಯಾವಾಗಲೂ ಬೆಳಿಗ್ಗೆ ಕೆಲಸ ಮಾಡ್ತಾರೆ, ಸುಳ್ಳು ಹೇಳುವವರು ರಾತ್ರಿ ಹೊತ್ತು ಕೆಲಸ ಮಾಡ್ತಾರೆ. ಮೇಲಧಿಕಾರಿಗಳಿಗೆ ಈ ಕುರಿತು ದೂರು ಕೊಡ್ತೇನೆ, ಆರೋಪಿಯನ್ನ ರಾತ್ರಿ ಭೇಟಿಯಾಗುವ ತುರ್ತಾದ್ರೂ ಏನಿತ್ತು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಸ್ನೇಹಮಯಿ ಕೃಷ್ಣ.
ಸಿಎಂ siddaramaiah ಪತ್ನಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಪಡೆದಂತ 14 ನಿವೇಶನಗಳ ವಿಚಾರದಲ್ಲಿ siddaramaiah ಪ್ರಭಾವದ ಸಂಬಂಧವಾಗಿ ಲೋಕಾಯುಕ್ತದಲ್ಲಿ ತನಿಖೆ ಕೂಡ ನಡೀತಾ ಇದೆ. ಈ ಪ್ರಕರಣದಲ್ಲಿ siddaramaiah ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಕೂಡ ಆರೋಪಿ ನಂಬರ್ 3 ಆಗಿದ್ದಾರೆ. ಆದ್ರೆ ಆರೋಪಿ ಯಾವಾಗಂದ್ರ ಆವಾಗ ಲೋಕಾಯುಕ್ತ ಕಚೇರಿಗೆ ಬರ್ತಾ ಇರ್ತಕ್ಕಂಥದ್ದು ಸಾಕಷ್ಟು ಅನುಮಾನವನ್ನ ಮೂಡಿಸ್ತಾ ಇದೆ. ಬನ್ನಿ, ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಈಗ ದೂರುದಾರ ಆಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈ ಬೆಳವಣಿಗೆ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸರ್, ಇಲ್ಲಿ ಸಾಕಷ್ಟು ಅನುಮಾನಗಳು ಬರ್ತವೆ ಸರ್. ಈಗ ಆರೋಪಿ ತನಿಖಾಧಿಕಾರಿ ಭೇಟಿ ಮಾಡಬಾರ್ದು ಅಂತ ಏನಿಲ್ಲ, ಆದರೆ ಭೇಟಿ ಮಾಡೋ ಸಮಯ ಮತ್ತೆ ಉದ್ದೇಶಗಳನ್ನ ಇಲ್ಲಿ ಗಮನಿಸಬೇಕಾಗುತ್ತೆ. ಸೊ ರಾತ್ರಿ 7:30 ನಂತರದಲ್ಲಿ ಅವ ಮೂರನೇ ಆರೋಪಿ SP ನ ಅಂದ್ರೆ ತನಿಖಾಧಿಕಾರಿನ ಭೇಟಿ ಮಾಡುವಂತ ಯಾವುದೇ ತುರ್ತು ಇಲ್ಲಿ ಕಂಡು ಬರಲ್ಲ. ಸೊ ಹೇಗೆಂದ್ರೆ ತನಿಖೆ ನಡೀತಾ ಇದೆ, ಇನ್ನು ತನಿಖೆ ನಡೆಸಿ ನ್ಯಾಯಾಲಯಕ್ಕೆ ಅಂತಿಮ ವರದಿ ಸಲ್ಲಿಸಕ್ಕೆ ಇನ್ನೂ ಸಾಕಷ್ಟು ಸಮಯಗಳಿದೆ. ಹಾಗಾಗಿ ದಿಢೀರಂತೇಳಿ ತುರ್ತಾಗಿ ರಾತ್ರಿ 7:30 ನಂತರ ಇವ್ರನ್ನ ತನಿಖಾಧಿಕಾರಿನ ಭೇಟಿ ಮಾಡಿರೋದು ಇಲ್ಲಿ ಸಾಕಷ್ಟು ಅನುಮಾನ ಬರ್ತದೆ. ಯಾಕಂತ ಹೇಳಿದ್ರೆ ಅಪರಾಧ ಕೃತ್ಯ ಮಾಡೋರು ಸಾಮಾನ್ಯವಾಗಿ ರಾತ್ರಿ ಸಮಯದಲ್ಲಿ ಅವ್ರ ಕೆಲಸಗಳು ಮಾಡ್ತಾರೆ. ಸೊ ಬೆಳಗ್ಗೆ ಕಚೇರಿ ಸಮಯದಲ್ಲಿ ಬಂದು ಭೇಟಿ ಮಾಡೋದು ಬಿಟ್ಬಿಟ್ಟು ಸೊ ರಾತ್ರಿ ಸಮಯದಲ್ಲಿ ಅವರು ಭೇಟಿ ಮಾಡೋದಂದ್ರೆ ಇಲ್ಲಿ ಈ ಬೇರೆ ಯಾವ್ದಾದ್ರು ಅಪರಾಧ ಕೃತ್ಯ ಮಾಡಕ್ಕೆ ಬಂದಿದ್ರ ಅಂತ ಅನ್ಸ್ಬೋದು. ಯಾಕಂದ್ರೆ ಸಾಕ್ಷ್ಯ ನಾಶ ಮಾಡುವಂಥದ್ದು ಅಥವಾ ಪ್ರಭಾವ ಬೀರಿ ಸಾಕ್ಷ್ಯಗಳನ್ನು ಮುಚ್ಚಿಡುವಂಥದ್ದು, ಸೊ ಈ ಥರ ಕೃತ್ಯ ಮಾಡಕ್ಕೆ ಬಂದಿರೋ ಅನ್ನೋದು ಇಲ್ಲಿ ಅನುಮಾನ ಬರುತ್ತೆ. ಹಾಗಾಗಿ ಇವತ್ತು ಅದ್ರ ಬಗ್ಗೆ ನಾನು ಹಿರಿಯ ಅಧಿಕಾರಿ ದೂರು ಕೊಡೋದಕ್ಕೆ ತೀರ್ಮಾನ ಮಾಡಿದ್ದೇನೆ.
ಅಲ್ಲ ಸರ್, ಈಗ ಬೆಳಗ್ಗೆ ಸಾಕಷ್ಟು ಸಮಯ ಇರುತ್ತೆ, ಜೊತೆಗೆ ಅವ್ರು ಈಗಾಗಲೇ ಒಂದ್ಸರಿ ವಿಚಾರಣೆಗೂ ಕೂಡ ಬಂದಿದ್ರು, ಬೆಳಗ್ಗೆ ಇರುತ್ತೆ. ಅವತ್ತು ಮತ್ತೊಬ್ಬ ವ್ಯಕ್ತಿ ಅಂದ್ರೆ ಮೂಡ ಆಯುಕ್ತರನ್ನ ವಿಚಾರಣೆ ಮಾಡ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ಅವ್ರು ವಿಚಾರಣೆ ಮುಗಿಸಿ ಹೋಗುವಂತ ಸಂದರ್ಭದಲ್ಲಿ ಇವ್ರು ಬರ್ತಾರೆ ಅಂದ್ರೆ ಏನ್ ಅರ್ಥ ಅಂತ?
ಅದೇ ಸರ್, ಈಗ ಅವ್ರದ್ದು ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಸಾಕಷ್ಟು ಎಲ್ಲ ಮಾಹಿತಿ ದಾಖಲಾತಿ ಕೊಟ್ಟಿರ್ತಾರೆ. ಅಥವಾ ಯಾವ್ದಾದ್ರು ದಾಖಲಾತಿ ಕೇಳಿದ್ರೆ ವಿಚಾರಣೆ ಮಾಡಿ ಅವರು ಹಲವಾರು ದಿನಗಳಾಗಿದೆ, ಆ ಮಧ್ಯದಲ್ಲಿ ಯಾವಾರು ಕೊಡ್ಬೋದಾಯ್ತು. ಈ ನಟೇಶ್ ವಿಚಾರಣೆ ಮಾಡಿದ ನಂತರ ಅರ್ಧ ಗಂಟೆಯಲ್ಲಿ ಇವರು ಬರ್ತಾರೆ ಅಂತಂದ್ರೆ ಇದು ಸಾಕಷ್ಟು ಅನುಮಾನಗಳು ಖಂಡಿತ ಕಾಡುತ್ತೆ. ಹಾಗಾಗಿ ಇದ್ರ ಬಗ್ಗೆ ಒಂದು ವಿಚಾರಣೆ ಮಾಡಿಸೋದು ಅವಶ್ಯಕತೆ ಇರೋದ್ರಿಂದ ಸೊ ಹಿರಿಯ ಅಧಿಕಾರಿಗಳಿಗೆ ನಾನು ದೂರನ್ನು ಕೊಡೋದಕ್ಕೆ ನಿರ್ಧಾರ ಮಾಡಿದೆ.
ಅಂದ್ರೆ ಇದನ್ನೆಲ್ಲ ನೋಡ್ತಿದ್ದಾಗ ತಾವು ಹೇಳ್ತಿರಲ್ಲ ಲೋಕಾಯುಕ್ತ ತನಿಖೆ ಮೇಲೆ ನಂಗೆ ವಿಶ್ವಾಸ ಇಲ್ಲ ಅಂತೇಳಿ, ಸೊ ಈಗೇನ್ ಅನ್ಸುತ್ತೆ?
ಅದೇ ಸರ್, ಇದೆಲ್ಲ ನನ್ನ ಆರೋಪಕ್ಕೆ ಏನು ಅನುಮಾನ ಆಯ್ತು, ಅನುಮಾನಕ್ಕೆ ಅದೊಂದೆಲ್ಲ ಸಾಕ್ಷ್ಯಗಳಾಗುತ್ತೆ. ಈಗ ನಾವು ಈಗಾಗಲೇ ಏನು ಮಾನ್ಯ ನ್ಯಾಯಾಲಯ ಉಚ್ಚ ನ್ಯಾಯಾಲಯದ ಅರ್ಜಿಯನ್ನು ಸಲ್ಲಿಸಿ ಸೊ ಈ ಪ್ರಕರಣ CBI ಕೊಡಬೇಕು ಅಂತ ನಾವು ಮನವಿ ಮಾಡ್ಕೊಂಡಿದ್ವಿ. ಅದಕ್ಕೆ ಇದೊಂದು ಪೂರಕ ಸಾಕ್ಷಿ ಆಗುತ್ತೆ. ಈ ಸಾಕ್ಷಿ ಆದ್ರನ್ನ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು CBI ಕೊಡ್ಸೋಕೆ ಎಲ್ಲ ಪ್ರಯತ್ನ ಮಾಡ್ತೀವಿ. ಮತ್ತು ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಏನಂತಂದ್ರೆ, ಎಲ್ಲ ತನಿಖಾ ಸಂಸ್ಥೆ ಕಚೇರಿಗಳಲ್ಲಿ CC camera ಅಳವಡಿಸಬೇಕಂದ್ರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿ ಹಲವಾರು ವರ್ಷಗಳಾಗಿದೆ. ಆದರೂ ಕೂಡ ಲೋಕಾಯುಕ್ತ ಕಚೇರಿಯಲ್ಲಿ CC camera ಅಳವಡಿಸಿಲ್ಲ. CC camera ಅಳವಡಿಸ್ತಾ ಇರೋದು ಅಥವಾ ರಾತ್ರಿ ಸಮಯದಲ್ಲಿ ಈ ಥರ ಆರೋಪಿಗಳು ತನಿಖಾಧಿಕಾರಿ ಭೇಟಿ ಮಾಡುವಂಥದ್ದು ಇವೆಲ್ಲ ಸಾಕಷ್ಟು ಅನುಮಾನಗಳು ಮೂಡಿಸುತ್ತೆ ಸರ್.
ಸೊ ಇದಿಷ್ಟು ಈಗ ದೂರುದಾರ ಆಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣ ಅವರ ಮಾತು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನಕುರಳಿ, Asianet Suvarna News, Mysuru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.